ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ
ಮಹೇಶ್ವರ
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಹೇಳುತ್ತ
ಹೇಳ್ತಾ
ಪ್ರಥಮದಲ್ಲಿ ಬಂದು
ಏನಾಗ್ಯದ್ರಿಪ್ಪ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ,
ಹೌದ್ರಿಯಪ್ಪ, ಹೌದಾ?
ಜಲಜ 21 ಲಕ್ಷ,
ಜಲಜ 21 ಲಕ್ಷ,
ಉದ್ಬೀಜ 21 ಲಕ್ಷ,
21 ಲಕ್ಷ,
84 ಲಕ್ಷ ಜೀವರಾಶಿಗಳನ್ನ ಸಾಕಿ ಸಲ್ತಿರ್ತಕ್ಕಂಥ
ಸಾಕಿ ಸಲಿವಿರ್ತಕ್ಕಂಥ
ಯಾವ ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ನ್ಯಾಲಿ ಕೆಟ್ಟದ್ ಬೆಲ್ಲ ಇಲ್ಲಿ ಕೊಟ್ಟಾರ ಅಲ್ಲಪ್ಪ.
ಪಂಚಮುಖದ ಪರಮೇಶ್ವರ ಮತ್ತು ಪಾರ್ವತಾದೇವಿಯ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ
ಅರ್ಪಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಬಂದಿರತಕ್ಕಂತ
ನೆಲಗೊಂಡ ಜಿಲ್ಲೆಯ ಭಾವನಗಿರಿ ತಾಲೂಕಿನ
ಹೌದಪ್ಪ, ಹೌದಾ?
ಸೋಮವಾರ ದಿನ
ಸೋಮವಾರ
ಸೂರ್ಯ ಉದಯಕ್ಕೆ ಉದಯಾಗಿ ಬಂದಿರತಕ್ಕಂಥ
ಅವರು ಯಾರಿಯಪ್ಪ ನಮ್ಮಪ್ಪ?
ಜಗದ್ಗುರು ರೇವಣಸಿದ್ದೇಶ್ವರ ಪಾದಪದ್ಮಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ
ಅರ್ಪಿಸುತ್ತ
ಯಾವ ರೇವಣಸಿದ್ದೇಶ್ವರ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಪ್ಪ?
ಬಾಲಬರಮೈಯವರ ಕಂದ ಸೂರಮ್ಮ ದೇವಿಯ ಸುತನ
ಹೌದಪ್ಪ, ಹೌದಾ?
ಅಕ್ಕಮಾಯವನ ತಮ್ಮ ಕಾಮರತಿಯ ಹಿರಿಯ ಕಳವಿ ನಾರಾಯಣಗೌಡನ ಅಳಿಯನಾಗಿ
ಅಳೆಯಲಾಗಿ
ಸೀಗಿ ಸಿಂಕಾಸುರ ದೈತನ ಹೊಡೆದು, ಬಾಗಿ ಬಂಗನಾಥನ ಹೊಡೆದು, ಕ್ವಾನಗನವರು ಕ್ವಾಣೇಶ್ವರನ ಹೊಡೆದು,
ಹಡಿದು
ಜೊಳ್ಳಾಸುರನ ಹೊಡೆದು 52 ಬಿರುದಾವಳಿಗಳನ್ನು ಮಾಡಿ ಈ ಶಿವಸ್ಥಾನಕ್ಕೆ ಒಂದು ಪೀಠವನ್ನು ಕೊಟ್ಟಿರ್ತಕ್ಕಂಥ
ಮಾಡಿ ಇವ್ರು ಯಾರ್ಯಪ್ಪ ನಮ್ಮಪ್ಪ?
ಯಾವ ಬಿಜಾಪುರ ಜಿಲ್ಲೆಯ ಚಡಚಣ ತಾಲೂಕಿನ
ಹಾ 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 ಚಡಚಣ ತಾಲೂಕಿನ ಏನಪ್ಪ ಅದ?
ಬಿಜಾಪುರ ಜಿಲ್ಲೆಯ ಚಡಚಣ ತಾಲೂಕಿನ
ಆಗ್ಲಿಯಪ್ಪ, ಆಗ್ಲಿ.
ಸುಕ್ಷೇತ್ರ ಪವನ ಕ್ಷೇತ್ರ ಪುಣ್ಯಕ್ಷೇತ್ರದ ಒಂದು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ
ನೆನೆಸಿರ್ತಕ್ಕಂತ
ಮಣಿಗುರು ವೀರಲಿಂಗೇಶ್ವರ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ ಯಾವ ವೀರಲಿಂಗೇಶ್ವರ ಪರಮ ಶಿಷ್ಯನಾಗಿರ್ತಕ್ಕಂಥ
ಅರ್ಪಿಸುತ್ತ ಅವರು ಯಾರಿಯಪ್ಪ?
ಬಾರಮತಿಯ ಬಂಟ ತಂದೆ ತುಕಬರಾಯ ತಾಯಿ ಅಮೃತಬಾಯಿ ಪುಣ್ಯ ಗರ್ಭದಲ್ಲಿ ಜನಿಸಿ
ಜನಿಸಿ ಬಂದ
ಕಾಡಿದ ಗುರುವಿಗೆ ಬೇಡಿದ್ದನ್ನು ತಂದು ಕೊಟ್ಟು ಹೋಮದ ಉಗಿ ಕೈಲಾಸಕ್ಕೆ ಕಳಿಸಿ ಶಿವ ಪಾರ್ವತಿಯ ಇಳಿಸಿ ಅರಸ ದೀಪಾವಳಿಗೆ ಮುಂಡಾಸಾಯರನ್ನು ಪಡೆದಿರ್ತಕ್ಕಂಥ
ಕೊಟ್ಟ ಇಳಿಸಿ ಅವ್ರು ಯಾರಿಯಪ್ಪ ಭಗವಂತ?
ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡಿ ತಾಲೂಕಿನ ಸುಕ್ಷೇತ್ರ ಪವನಕ್ಷೇತ್ರ ಪುಣ್ಯಕ್ಷೇತ್ರದಲ್ಲಿ ನಿಂತಿರ್ತಕ್ಕಂಥ ಯಾವ ಮೈಮಾತಕ ಮಾಲಿಂಗರಾಯನ ದಿವ್ಯ ಚರಣಕ್ಕೂ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ
ಹಾ ಹಾ ಭಕ್ತಿಯಿಂದ ನಮಿಸುತ್ತ ಹಾ ಹಾ
ಯಾವ ಮಾಲಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ
ಇವ್ರು ಯಾರಿಯಪ್ಪ?
ಯಾವ ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು
ಹಾ ಹಾ ನೀರ್ನಾಗಿನ ಬೆಣ್ಣೆ
ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು
ತಗೋದು ನಮ್ದು ಹೆಂಗ ಹೆಂಗ ಹೋಗತ್ತಪ್ಪ ಅದ.
ಕ್ವಾನೂರ ಕರೆದವರಿಗೆ ಉಣಬಡಿಸಿರತಕ್ಕಂಥ ಯಾವ ಗದಗ ಜಿಲ್ಲೆಯ ರೋಣ ತಾಲೂಕಿನ ಸುಕ್ಷೇತ್ರ ಪವನಕ್ಷೇತ್ರ ಮೆಣಸಿಗೆ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂಥ
ಹಾ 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 ಯಾರ್ಯಪ್ಪ? ಹಿಂಬಾಗಿ ನೆಲೆಸಿರ್ತಕ್ಕಂಥ
ಜಗ್ಗಿನ ಬೋಳಾನ ಸಿದ್ದನ ಪಾದಕ್ಕೂ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ ಯಾವ ಬೆಳಗಾವಿ ಜಿಲ್ಲೆಯ ರಾಮದೂರು ತಾಲೂಕಿನ
ಅರ್ಪಿಸುತ್ತ ಹಾ ಹಾ ರಾಮದುರ್ಗ ತಾಲೂಕಿನ
ಸುಕ್ಷೇತ್ರ ಪವನ ಕ್ಷೇತ್ರ ಪುಣ್ಯ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥ ಸಾವಿರಾರು ಭಕ್ತರ ಕಷ್ಟವನ್ನು ದೂರ ಮಾಡಿ
ಹಾ ಹಾ ಸಾವಿರಾರು ಭಕ್ತರ ಕಷ್ಟವನ್ನು ದೂರ ಮಾಡಿ
ಈ ಭಕ್ತರಿಂದ ತನ್ನ ಜಾತ್ರೆಯನ್ನು ಮಾಡಿಕೊಳ್ತಿರ್ತಕ್ಕಂಥ
ಜಾತ್ರೆಯನ್ನ ಮಾಡಿರುವಂತ
ಕಷ್ಟವನ್ನು ಹೊಡೆದು ಓಡಿಸಿ
ಕಷ್ಟವನ್ನು ದೂರ ಮಾಡಿ
ಒಂದು ಸುಖದ ದಾರಿ ನೀಡಿರ್ತಕ್ಕಂಥ
ಹಾ ಹಾ ಯಾರ್ಯಪ್ಪ?
ಆದಿಶಕ್ತಿ ಗುಡಿಯಮ್ಮ ದೇವಿಯ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ ಯಾವ ಗುಡಿಯಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ ಪಣಕಕ್ಕ
ಅರ್ಪಿಸುತ್ತ ಅನ್ನ ಸಾರ ಮಾಡ್ಯಾರಪ್ಪ.
ಅನ್ನ ಸಾರ ಹೆಂಗ ಮಾಡ್ಯಾರು?
ಅದಕ್ಕ ಖಾರ ಸಕ್ರಿ ಏನೇನು ಹಾಕ್ಯಾರಪ್ಪ, ಸಿಹಿ ಆಗೈತಿ.
ಹಂಗಲ್ಲ ತಮ್ಮ, ಇವತ್ತಿನ ದಿನ ನಾವು ಈ ಸಿದ್ಧರ ಶಿವನಾಮ ನುಡಿಯಾಕ ಬಂದೀವಪ್ಪ ಅಂತ ಕೇಳಿದ್ರ
ಅವತ್ತು ಹೆಂಗ್ರಿಯಪ್ಪ ನುಡಿಯಾಕ ಬಂದೇವಂದ್ರ
ಈ ಸಿದ್ಧರ ಶಿವಸ್ಥಾನದೊಳಗ ಅನ್ನದಾನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠದ ಅಪ್ಪನಕ.
ಹೌದಪ್ಪ ಹೌದ, ದೊಡ್ಡದದ.
ಅದಕ್ಕ ಭಗವಂತ ಏನ್ ಕೊಟ್ಟಾನಪ್ಪ ಅಂತ ಕೇಳಿದ್ರ ಈ ಮಾನವ ಜನ್ಮಕ್ಕ ಒಂದು ಬಳ ಜಾಗವನ್ನು ಕೊಟ್ಟನ, ಹೊಟ್ಟಿಯನ್ನ ಕೊಟ್ಟನ ಅಪ್ಪನಕಕ್ಕ.
ಹಾ ಹಾ ಹೌದು, ಕೊಟ್ಟಾನಪ್ಪ ಕೊಟ್ಟಾನ,
ಆ ಹೊಟ್ಟೆಯ ಸಲುವಾಗಿ ನಾವು ನೀವು ಇವತ್ತಿನ ದಿನ ದುಡಿಬೇಕಾಗ್ಯದ.
ದುಡಿಬೇಕಾಗ್ಯದ ಗಬ್ರುಗಳು.
ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ಯಾರ ಅಪ್ಪನಕಕ್ಕ, ಎಲ್ಲ ಬಲ್ಲವರು ಇಲ್ಲ, ಎಲ್ಲ ಬಲ್ಲವರು ಇಲ್ಲ,
ಏನಂತ? ಹಾ ಏ ಕಪ್ಕೊಂಡ್ರ ಯಾಕ?
ಎಲ್ಲ ಬಲ್ಲವರು ಇಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲಂದ ಸರ್ವಜ್ಞ.
ಹೌದಪ್ಪ, ಬರೋಬ್ಬರಿ. ಸರ್ವಜ್ಞನ ಮಾತಂದ್ರ ಹಂಗಿರ್ತಾವ.
ಯಾಕಪ್ಪ ಅಂತ ಕೇಳಿದ್ರೆ ಅಪ್ಪನಕಕ್ಕ,
ಯಾಕ್ರಿ ಅಪ್ಪ?
94 ಲಕ್ಷ ಜೀವರಾಶಿಗಳನ್ನ ತಿರುಗಿ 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 ಮಾನವ ಜನ್ಮಕ್ಕೆ ಬಂದೇವಪ್ಪ ಅಂತ ಕೇಳಿದ್ರ
ಹೌದಪ್ಪ, ಬಂದವಲ್ಲ.
ಈ ಮರ್ತ್ಯಕ ಭಗವಂತ ನಾವು ನಮಗೆ ದುಡಿದು ತಿನ್ರಿ ಅಂತಕ್ಕಂಥದ್ದು ಒಂದು ಪಾತ್ರ ಕೊಟ್ಟಾನ.
ಕೊಟ್ಟಾನಪ್ಪ ಕೊಟ್ಟಾನ. ದುಡಿದು ತಿನ್ನೋದು ಒಂದು ಬಹಳ ಕಷ್ಟ ಆಗೈತೆ. ಅದು ಇರ್ಲಿಲ್ಲ ಅಂದ್ರೆ ಮಜಾ ಆಗಿತ್ತು ಜೀವನ.
ಇದು ಹೆಂಗೈತಪ್ಪ ಅಂತ ಕೇಳಿದ್ರ ಅಪ್ಪನಕ ಇಲಿ ಬೆಕ್ಕ ಇಲಿ ತಿನ್ನಂತ ಲೆಕ್ಕದ ಈ ಜೀವನ.
ಹೆಂಗ್ರಿ ಅಪ್ಪ? ಇರ್ಲಿಯಪ್ಪ ಇರ್ಲಿ, ಬರಬರದ.
ಈ ಒಂದು ಅರಿವಿನ ಜನ್ಮಕ್ಕೆ ಬಂದೇವಪ್ಪ ಅಂತ ಕೇಳಿದ್ರ ಭಗವಂತ ಕೊಡುವಾಗ ಒಂದು ಬಹಳ ಚಂದವಾಗಿ ಮಾರ್ಮಿಕವಾಗಿ ನಮಗೆ ಒಂದು ನಾಟಕ ಪಾತ್ರವನ್ನು ಕೊಟ್ಟಾನ.
ಏನ? ಹೌದಪ್ಪ, ಪಾತ್ರಗಳು ಕೊಟ್ಟಾನಪ್ಪ.
ಆ ನಾಟಕ ಪಾತ್ರದೊಳಗೆ ನಮಗೆ ಮುಕ್ತಿ ಸಿಗಬೇಕಾದ್ರ 5 ಪಂಚಭೂತಗಳನ್ನು ಕೊಟ್ಟಾನ.
ಹೌದಪ್ಪ ಹೌದು, ನಮ್ಮಲ್ಲಿ ಕೊಟ್ಟಾನ.
ಅವು ಯಾವುವು ಕೇಳಕ?
ಅವು ಯಾವ?
ಕಾಮ, ಕ್ರೋಧ, ಮದ, ಮತ್ಸರ, ಲೋಭ ಅಂತಕ್ಕಂಥದ್ದು 5 ಪಂಚಭೂತಗಳನ್ನು ಕೊಟ್ಟಾನ.
ಹಾ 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 ಕೊಟ್ಟಾನ ಭಗವಂತ ನಮಗ.
ಈ ಮನುಷ್ಯ ಜನ್ಮಕ್ಕೆ ಬಂದಿವಪ್ಪ ಅಂತ ಕೇಳಿದ್ರ ಅಪ್ಪನಕ ಆಸೆ ಅಂತಕ್ಕಂಥದ್ದು ಬಿಡ್ಬೇಕು.
ಬಂದ ಮ್ಯಾಲ ಅಂದ್ರೆ ನಿನ್ ಲೆಕ್ಕಲ್ಲಿ ಇದ್ದು ಹೊಲ ಎಲ್ಲ ಮಾರಿ ಮಾರ್ಬೇಕಂತ ಹೇಳ್ದಪ್ಪ.
ಕೇಳು, ಇದ್ದ ಮನೆ ಹೆಂಗ ಮಾರಬೇಕು?
ಆಹಾ,
ಇವತ್ತಿನ ದಿನ ನೀ ಹುಟ್ಟಬೇಕಾದ್ರ ನಿನ್ನ ಜೋಡಿ ಯಾರು ಬಂದಿಲ್ಲ.
ಹುಟ್ಟಬೇಕಾದ್ರ ಯಾರು ಬಂದಿಲ್ಲಪ್ಪ, ಯಾರು ಬಂದಿಲ್ಲ.
ನೀ ನಾಳೆ ಸಾವಬೇಕಾದ್ರ ನಿನ್ನ ಜೋಡಿ ಯಾರು ಬರಂಗಿಲ್ಲ.
ಹಾ ಹಾ, ಬಂದಿದ್ರಪ್ಪ.
ಯಾರು ಬಂದಿದ್ರು?
ಎಲ್ಲಿ ಕಿಚ್ಚ ಹಚ್ಚು ಮಠ ಎಲ್ಲಾರು ಇದ್ರ ಹೊಳ್ಳಿ ಹೋಗ್ಯಾರಪ್ಪ.
ಸುಟ್ಟಕ್ಯಾರ ಹಂಗ ಹೋಗ್ಯಾರಿಲ್ಲ.
ಹಂಗಿರ್ತದ ಇದು.
ಅದಕ್ಕೆ ಹೋದ ಮ್ಯಾಲೂ ಯಾರು ಬಂದಿಲ್ಲ.
ಹೌದಪ್ಪ, ಹೋಗುವಾಗ ಯಾರು ಇಲ್ಲ, ಬರುವಾಗ ಯಾರು ಇಲ್ಲ.
ಅದಕ್ಕೆ ಆಸೆ ಅಂತಕ್ಕಂಥದ್ದು ಬಿಡಬೇಕಾಗ್ಯದ.
ಆಯ್ತಪ್ಪ, ಬಿಡುನಪ್ಪ ಬಿಡುನು.
ಇನ್ನು ಕ್ರೋಧ ಅಂತಕ್ಕಂಥದ್ದು ಬಿಡಬೇಕಾಗ್ಯದ.
ಹೌದಪ್ಪ ಹೌದಾ.
ಹಂಗ ಕೇಳು, ಇರುವ 3 ದಿನದೊಳಗ
ಇರು 3 ದಿನದೊಳಗ
ಕಳ್ಳ ಬಳ್ಳಿ ರಿಲೇಷನ್ ಅಂತಕ್ಕಂಥದ್ದು ಭಗವಂತ ನೀಡ್ಯಾನ.
ನೀಡ್ಯಾನಪ್ಪ ನೀಡ್ಯಾನ ಬಂಧು ಬಳಗ.
ಅವ್ರು ಯಾರ ಮೇಲೂ ಕೂಡ ಸಿಟ್ಟು ಅಂತಕ್ಕಂಥದ್ದು ಮಾಡಬಾರದು.
ಆಹಾ, ಎಲ್ಲಾರು ಮ್ಯಾಲ ಪ್ರೀತಿಯಿಂದ ಹೋಗುದು, ಪ್ರೇಮದಿಂದ ಹೋಗುದು, ಬರ್ಯವ ಅನ್ನೋದು, ಹೋಗ್ರವ ಅನ್ನೋದು, ಬಾಟಾಕ ಅನ್ನೋದು.
ಮನುಷ್ಯ ಅಂತಕ್ಕಂಥದ್ದು ಮದ ಅಂತಕ್ಕಂಥದ್ದು ಕೊಟ್ಟಾನ ಮನುಷ್ಯ ಜನ್ಮಕ್ಕ ಅಪ್ಪನಕ.
ಕೊಟ್ಟಾರಪ್ಪ ಕೊಟ್ಟಾರ.
ಹಂಕಾರ ಅಂತಕ್ಕಂಥದ್ದು ಕೊಟ್ಟಾನ.
ಅದು ಮಾಡದ.
ಆ ಹಂಕಾರ ಅಂತಕ್ಕಂಥದ್ದು ಇವತ್ತಿನ ದಿನ ಅಳಿಬೇಕಾಗ್ಯದ.
ಹೌದಪ್ಪ ಹೌದಾ,
ಹಿಂಗ 5 ಪಂಚಭೂತಗಳನ್ನು ಕೊಟ್ಟಾನ.
ಕೊಟ್ಟಾನಪ್ಪ.
ಈ 5 ಪಂಚಭೂತಗಳನ್ನು ಈ ಭೂಮಿ ತಲೆ ಮೇಲೆ ಯಾವ ಸುಟ್ಟು ನಡೀತಾನಲ್ಲ,
ಇವನು ಎಲ್ಲನೂ ಯಾರು ತ್ಯಜಿಸಿ ಇವನು ಎಲ್ಲಿ ಕಂಟ್ರೋಲ್ದಾಗ ಇಡ್ಬೇಕಲ್ರಿಪ್ಪ. ಕಂಟ್ರೋಲ್ದಾಗ ಇಟ್ಟುಕೊಂಡ್ರೆ ಯಾರು ನಡೀತಾರಲ್ಲ.
ಅವರಿಗೆ ಮತ್ತೆ ಲೋಕ ಕೈಲಾಸದೊಳಗೆ ಮುಕ್ತಿ ಸಿಗ್ತದಂತೇಳಿ ಕೂಡಿರ್ತಕ್ಕಂಥ ದೈವದೊಳಗೆ ಕೈ ಹೇಳುವಂತ ಮಾತು.
ನನಗೀಗ ಗೊತ್ತಾತಪ್ಪ, ಬಂದ ಕೂಡಲೇ ಹೊಟ್ಟೆ ತುಂಬಿಸ್ಕೊತೀನಿ, ಈಗ ತಲೆ ತುಂಬಿಸ್ಕೊನಪ್ಪ ಅಂದ್ರ ನನಗಿದು ಹೊಟ್ಟೆ ಒಂದೈತೆ ಅಂತ ತಿಳ್ಕೊಂಡು ಇಲ್ಲಿ ಒಂದು ಹೊಟ್ಟೆ ಐತೆ ಅನ್ನೋದು ಗೊತ್ತಾರಾಕಿಲ್ಲ.
ಸುಮ್ ಸುಮ್ನೆ ಕುಡಿಲಪ್ಪನಕ ಕೈ ಇವಷ್ಟು ದೈವ.
ಹೌದಾ ಹೌದಪ್ಪ,
ಸುಮ್ ಸುಮ್ನೆ ನಡೆದಿಲ್ಲ ಈ ಜಾತ್ರೆ.
ಹೌದಾ.
ಸುಮ್ ಸುಮ್ನೆ ಈ ಎರಡು ಮೇಳ ಕರೆಸಿಕೊಂಡು ಜಾಗರಣೆ ನಡೆಸಿಲ್ಲ.
ಅಲ್ಲಿ ಅಮ್ಮನ ಶಕ್ತಿ ಅಂತದ.
ಏನೋ ಕಲಾವಂತರದಾರ,
ಕಲಾವಂತರದಾರ,
ಏನೋ ಜ್ಞಾನವನ್ನು ನೀಡ್ತಾರ.
ದೊಡ್ಡವರದಾರ.
ಆ ಜ್ಞಾನವನ್ನು ತಿಳ್ಕೊಂಡು ಈ ಐದು ಪಂಚಭೂತಗಳನ್ನು ಸುಟ್ಕೊಂಡು ಮುಂದಿನ ಒಂದು ಜಾತ್ರೆಯನ್ನು ನಾವು ಮುಕ್ತಿ ಅಂತಕ್ಕಂಥ ಪಡ್ಕೋಬೇಕಾಗ್ಯದ ಅಂತಕ್ಕಂಥ ಮಾತು ಇಟ್ಕೊಂಡು ಈ ಎರಡು ಮೇಳಗಳನ್ನು ಕುಡಿಸ್ಯಾರಪ್ಪ.
ಹಾ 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 ಅಂದ್ರೆ ನಿಮ್ಮ ಲೆಕ್ಕಲೆ ಇಲ್ಲಿ ಒಂದು ಜ್ಞಾನದ ಹೊಟ್ಟೆದ, ಇದನ್ನ ಮುಂದಿನ ವರ್ಷ ಮಠ ಏನ್ ಉಣ್ಬೇಕು ಏನ್ ಉಣಬಾರ್ದು ಅನ್ನತಕ್ಕಂಥದನ್ನ ಹಾಕಿದ್ರ ಹೊಟ್ಟೆ ಕೆಡಂಗಿಲ್ಲ ಅನ್ನುವಂತ ಮಾತು ಹೇಳತ್ತೀರಿ. ಬರಬರ ಮಾತ.
ಇರ್ಲಿ ಅಪಣಕಕ್ಕ.
ಆಗ್ಲಪ್ಪ ಆಗ್ಲಿ.
ಅದಕ್ಕೆ ಯಥಾ ಪ್ರಕಾರ ನಮ್ಮ ಸಹ ಕಲಾವಂತರು ಬಹಳ ಚಂದ ಮಾರ್ಮಿಕವಾಗಿ ಮಾತಾಡಿದ್ರು.
ಹೇಳ್ತಾರಪ್ಪ ಹೇಳ್ತಾರ.
ಈಗ ಪರಿಚಯ ಮಾಡಿಕೊಳ್ಳೋದು ಬೇಡಪ್ಪ ನಗಕ್ಕ, ಪಾಪ ನಮ್ಮ ಸರಜೋಡಿ ಕಲಾವಂತರು ಮಾಡಿದ್ದಾಗ್ಯದ.
ಎಲ್ಲಾರು ಎಲ್ಲ ಬಂಧು ಬಳಗ ಎಲ್ಲ ರಿಲೇಷನ್ ರಕ್ತ ಕಳ್ಳ ಎಲ್ಲ ಸುತ್ಕೊಂಡದೈತಿ, ಮತ್ತೆ ಗೊತ್ತಿತ್ತು ಮಾತಿಲ್ಲ.
ಇರ್ಲಿ.
ಆಗ್ಲಪ್ಪ ಆಗ್ಲಿ.
ಸಹ ಕಲಾವಂತರು ಒಂದು ಮಾತನ್ನು ಮಾತಾಡಿದ್ರು.
ಏನಂತ?
ಮಾಸ್ತರು ನಮ್ಗಿಂತ ದೊಡ್ಡವರು ಬಂದರು, ಗಾಯಕರು ನಮ್ಗಿಂತ ದೊಡ್ಡವರು ಬಂದರು ಅಂತಕ್ಕಂಥದ್ದೊಂದು ಮಾತು ಹೇಳಿದ್ರು ಪುಣ್ಯಾತ್ಮರೇ.
ಹಾ ಹಾ ಹಂಗೇನಿಲ್ಲ ಮಾಸ್ತರ, ನೀ ದೊಡ್ಡ ಇರ್ಬೇಕು ನಾ ಸಣ್ಣ ಇರ್ಬೇಕು, ಅದಕ್ಕೇನು ಸಂಬಂಧ ಇಲ್ಲ. ಈ ಜ್ಞಾನಕ್ಕ ಎಲ್ಲಾರು ಸಮನಾಗಿರ್ತಾರ.
ಒಂದು ಮಾತು ಹೇಳಿದ್ರು ಅಪ್ಪನಕಕ್ಕ.
ಏನ?
ಹೆಂಗಪ್ಪ ಅಂತ ಕೇಳಿದ್ರ ಅಪ್ಪನಕಕ್ಕ, ಈ ಶಿವಸ್ಥಾನದೊಳಗ ಅದು 3 ತಿಂಗಳ ಕೂಸೆ ಇರ್ಲಿ ಕರೆ, ಎಲ್ಲರಿಗಿಂತ ದೊಡ್ಡವನು ಯಾವಲ್ಲ, ಎಲ್ಲರಿಗಿಂತ ಸಣ್ಣವನು ಯಾವಲ್ಲ ಅಪ್ಪನಕಕ್ಕ.
ಏನ? ಆಹಾ ಆಹಾ ಹೌದು, ಅದಕ್ಕ ಹೇಳಿದಾರ, ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದಿರ್ತಾವ. ಯಾವ ಹೂತ್ನ್ಯಾಗ ಯಾವ ಹಾವ ಐತೆ ಅನ್ನೋದು ಏನ್ ಗೊತ್ತು ಭಗವಂತ. ಹೌದ?
ಯಾಕಪ್ಪ ಅಂತ ಕೇಳಿದ್ರ ಅವರು ಯಥಾ ಪ್ರಕಾರ ನಮ್ಮ ಶಿವಾನ ಗುರುಗಳು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಯಾರ.
ಯಾಕ್ರಿಯಪ್ಪ? ಇರ್ಲಿ, ಎಲ್ಲರಿಗೂ ಆಗೋದು ಉಂಟು, ಇವ ತೊಂದರೆಗಳು ಬರ್ತಾವ ಜೀವನದೊಳಗ.
ಯಾಕಪ್ಪ ಅಂತ ಕೇಳಿದ್ರಿ, ಇವ ಶಿವಸ್ಥಾನ ನಂಬಿದಕ್ಕೆ ಒಂದು ಬೆಲೆ ಸಿಕ್ಕದಪ್ಪ ನಗಕ್ಕ ನಮ್ಗೆ ಇವತ್ತು.
ಹೌದಪ್ಪ ಹೌದಾ?
ಹೆಂಗ ಸಿಕ್ಕದಪ್ಪ ಅಂತ ಕೇಳಿದ್ರ, ಈ 5 ಪಂಚಭೂತ ತತ್ವಗಳನ್ನು ಹೇಳಿನಲ್ಲ, ಈ ತತ್ವಗಳು ಹೆಂಗದವಲ್ಲ, ಇವತ್ತಿನ ನಮ್ಮ ಮ್ಯಾಲೂ ಕೂಡ 5 ಪಂಚಭೂತ ತತ್ವಗಳಿದ್ದಂಗದವ ಪಣಕಕ್ಕ.
ಹೆಂಗಪ್ಪ? ಹೌದಪ್ಪ ಹೌದಾ? ಆಹಾ ಇರ್ಲಿ ಇರ್ಲಿ. ಅಂದ್ರ ನಮ್ಮ ಲೆಕ್ಕಲೇನ ನಿಮ್ಮ ಲೆಕ್ಕಲೇನ, ವೈರಿನೂ ಇಲ್ಲೇ ಅದಾನು, ಶತ್ರುನು ಇಲ್ಲೇ ಅದಾನು, ಮಿತ್ರನು ಇಲ್ಲೇ ಅದಾನು, ಎಲ್ಲಾರು ನಮ್ಮಂತೆಲ್ಲ ಅದಾರ ಅನ್ನತಕ್ಕಂಥದ್ದು ನಾವು ತಿಳ್ಕೊಂಡು ಜೀವನದೊಳಗೆ ಹೆಜ್ಜೆ ಇಟ್ರ
ಬಹಳ ಮಾರ್ಮಿಕವಾಗಿ ಹೋಗ್ತದ ಸಾಕ್ತದ ಪಣಕಕ್ಕ.
ಹೌದಪ್ಪ ಹೌದ.
ಯಾಕಪ್ಪ ಅಂತ ಕೇಳಿದ್ರ,
ಹಾ ಹಾ ಯಾಕ್ರಿಯಪ್ಪ?
ಇವತ್ತಿನ ದಿನ ಈ ಗುಡಿಯಮ್ಮದೇವಿ ಜಾತ್ರಾ ಒಂದು ಕಮಿಟಿ ಅವ್ರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಎರಡ ಮೇಳಕ್ಕೆ ಭಂಡಾರ ಕೊಟ್ಟಾರ.
ಹೌದಪ್ಪ, ಎರಡು ಮೇಳಕ್ ಬಂದಾವು.
ಮನುಷ್ಯ ಜಾತಿ ಅಂತಕ್ಕಂಥದ್ದು ಎರಡೋ ಮೇಳಕ್ಕೆ ಭಂಡಾರ ಕೊಟ್ಟರು ವಿನಃ ಆ ಗ್ರಾಮದೇವಿ ಆದಿಶಕ್ತಿ ಗುಡಿಯಮ್ಮ ತಾಯಿ ಅಂತಕ್ಕಂತಾಕಿ ಇವತ್ತು 5 ಊರು ಶಿವಸ್ಥಾನದ ಒಂದು ಸೇವನ್ನ ಆಕಿ ಸಲ್ಲಿಸ್ತಾ ಇದ್ದಾಳೆ.
ಆಹಾ ಏನ್ ಮಾಡ್ಯಾಳ? ಆಹಾ ಹೌದಪ್ಪ ಹೌದ. ತಾಯಿಗೆ ನೀವು ಹೆಂಗ ಮಾಡ್ತೀರಿ ಗೊತ್ತಿಲ್ಲ, 10 ಊರ್ ಜನ ಬಂದ್ರು ಗೊತ್ತಿಲ್ಲ, 10,000 ಊರ್ ಜನ ಬರ್ತಾರ ಗೊತ್ತಿಲ್ಲ.
ತಾಯಿಗೆ ಮಸ್ತಕದೊಳಗೆ ಹೋಗುವಂತ ಎರಡು ಹಿತನುಡಿಗಳನ್ನ ಮಾತಾಡಿದ್ರ ಇವತ್ತ 10,000 ಊರ ಬಂದ ತಾಯಿ ಸೇವೆಯನ್ನ ಮಾಡುವಂತ ಶಕ್ತಿ ಇಬ್ಬ ಎರಡ ಮೇಳಿನಾಗಿರ್ತಾವ.
ಇನ್ನೊಂದು ಮಾತು ಹೇಳ್ತೀನಪ್ಪ ಕಕ್ಕ, ಬಹಳ ಮಾರ್ಮಿಕವಾದ ಸ್ಟೇಜ್ ಅದ ಇದು.
ಹೆಂಗ?
ಇವತ್ತಿನ ದಿನ ನಮ್ಮ ಸಹಕಲಾವಂತರು ಬರ್ಬೇಕಾದ್ರೂ ಒಂದು ಈ ಗ್ರಾಮದೇವಿ ಒಂದು ಅನುಗ್ರಹ ಅವ್ರ ಮ್ಯಾಲದ, ನಮ್ಮ ಮ್ಯಾಲದ.
ಇರ್ಲಿ ಇರ್ಲಿ ಭಗವಂತನ ಮ್ಯಾಲ. ಹೌದಪ್ಪ ಹೌದ.
ಯಾಕೆ ಅವ್ರ ಮ್ಯಾಲ ನಮ್ಮ ಮ್ಯಾಲದಪ್ಪ ಅಂತ ಕೇಳಿದ್ರ,
ಯಾಕ್ರಿ ಅಪ್ಪ?
ಕೆಲವೊಂದಿಷ್ಟು ಮ್ಯಾಲಕ್ಕೆ ನಾ ಮೊದಲೇ ಭಂಡಾರ ಕೊಟ್ಟಿದ್ದೆ.
ಹೆಂಗ?
2-3 ಮ್ಯಾಲಕ್ಕೆ ಭಂಡಾರ ಕೊಟ್ಟರು ಕೂಡ ಅವರು ಹೂ ಅಂದು ಕೂಡ ಈ ಸ್ಟೇಜ್ ತಪ್ಸ್ಯಾರ.
ಆಹಾ ಆಹಾ ಏನಾಗಿದೆ?
ಲಾಸ್ಟ್ನೇಕು ಕೂಡ ನಮ್ಮ ಯಾಪ ಅಂತ ಕೇಳಿದ್ರೆ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಒಂದೇ ಒಂದು ಮಾತು ಹೇಳಿದ್ದಕ್ಕಾಗಿ ಒಂದು ರೂಪಾಯಿ ಕೇಳಿಲ್ಲ, ಒಂದು ದುಡ್ಡು ಕೇಳಿಲ್ಲ, ಒಂದು ಏನೋ ಮಾತಾಡಿಲ್ಲ.
ಹಾ ಅದಕ್ಕೆ ಹೇಳ್ಯಾರ ಜ್ಞಾನಿಗಳ, ನೀವೊಂದು ಮಾಡಿದ್ರ ಅದು ಒಂದು ಆಗ್ತದ.
ಆ ಶಕ್ತಿ ಅಂತಕ್ಕಂಥದ್ದು ದೊಡ್ಡದಪ್ಪ ಅನ್ಕಕ್ಕ. ಇವತ್ತು
ಆ ತಾಯಿ ಇದು ಕರುಣೆ ಹಂಗದ, ಯಾರ್ಯಾರ ಅನ್ನದ ಋಣ ಯಾರ್ಯಾರ ಸೇವಾದ ಋಣ ಎಲ್ಲೆಲ್ಲಿ ಐತಿ ಅಂತ ಗೊತ್ತಾಗೋದಿಲ್ಲ ಭಗವಂತ.
ಈ ಮ್ಯಾಲಕ್ಕೆ ರಗಡ ಭಂಡಾರ ಕೊಟ್ಟಾಳಪ್ಪ ಅನ್ಕಕ್ಕ.
ಹೌದ ಹೌದಪ್ಪ.
ಆ ತಾಯಿ ಮೆರಸಾಕತ್ತಾಳೆ ಇವತ್ತಿನ ದಿನ.
ಆಗ್ಲಪ್ಪ ಆಗ್ಲಿ,
ಆ ತಾಯಿ ಹೆಂಗ ನಮ್ಮ ಸದಾಕಾಲ ನಮ್ಮ ಎರಡೂ ಮೇಳದೊಳಗೆ ಹೆಂಗ ಆಶೀರ್ವಾದ ನೀಡ್ತಾಳಲ್ಲ, ಹಂಗ ನಾವು ಮುಂದಿನ ದಾರಿ ತುಳ್ಬೇಕಾಗ್ಯದ ಪಣಕಕ್ಕ.
ನೀಡ್ತಾಳಲ್ಲ. ಆಗ್ಲಪ್ಪ ಆಗ್ಲಿ, ಮುಂದಿನ ದಾರಿ ತುಳಿತ್ರಿ.
ಇರ್ಲಿ, ಬಹಳ ಮಾತಾಡ್ಲಾರ್ದೆ ಕೂಡಿರ್ತಕ್ಕಂಥ ದೈವಕ್ಕೆ ವಚ್ಚೆ ಆಗುದು ಬೇಡ ಪಣಕಕ್ಕ.
ವಜೆ ಆಗಕ್ಕೆ ತಗೊಂಡ್ ನೀವೇ ಈ ಕಡೆ ನಿಂತಿರ್ಲ ಹೊರಗೆ.
ನಮ್ಮ ಸಹ ಕಲಾವಂತರು ವಿಷಯ ಇಡ್ತಾರಂತೇಳಿ ಬಹಳ ಆಸೆ ಇತ್ತು.
ಹಾ ಹಾ ಹೌದಪ್ಪ ಹೌದಾ.
ಅವ್ರೇನು ವಿಷಯ ಇಡಲಿಲ್ಲ.
ಇರ್ಲಿ ಇರ್ಲಿ, ಯಾಕಂದ್ರೆ ನಿಮ್ಮನ್ನ ಬಳ್ಳ ಮುಂದೆ ಬಿಟ್ಟಾರ ಅವ್ರು. ಹಾ
ಅದಕ್ಕೆ ಹೆಂಗ ಕೇಳಕಕ್ಕ ವಿಷಯ?
ಏನ ಏನ?
ಏನು ವಿಚಾರ ಶ್ರೇಷ್ಠ, ಏನು ವಿಶ್ವಾಸ ಶ್ರೇಷ್ಠ,
ಹಾ ಹಾ ಅವ್ರು ಬಿಟ್ಟದ್ದು ನೀನು ಗಪ್ಪರ, ನೀನು ಗಡಬಡ ಮಾಡಬೇಡ, ನೀ ಹುಚ್ಚಬಾಡಿ ಇದೀನಿ ಮುತ್ತ.
ಏನು ವಿಶ್ವಾಸ ಶ್ರೇಷ್ಠ ಅದು,
ಹಾ ಹಾ ಹಾ
ಏನು ವಿಚಾರ ಶ್ರೇಷ್ಠ ಅದು,
ವಿಚಾರ ಶ್ರೇಷ್ಠದ,
ಏನು ನೀರು ಶ್ರೇಷ್ಠ ಅದು, ಏನು ಹಾಲು ಶ್ರೇಷ್ಠ ಅದು,
ಯಾವುದು ಶ್ರೇಷ್ಠದ?
ಏನು ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಶ್ರೇಷ್ಠ ಅದಾಳು,
ನನಗೂ
ಏನು ಹಡಿದಿರ್ತಕ್ಕಂಥ ತಾಯಿ ಶ್ರೇಷ್ಠ ಅದಾಳು ಅಂತಕ್ಕಂಥದ್ದು ಮೂರು ವಿಷಯ ಇಲ್ಲಿ ಇಟ್ಟಿದ್ದಾಗ್ಯದಪ್ಪನ ಕಕ್ಕ.
ಗುರು ಶಿಷ್ಯರ
ಏನ ಗುರು ಹೆಚ್ಚದನೋ ಏನು ಶಿಷ್ಯ ಹೆಚ್ಚದನೋ,
ಹೆಂಗೋ ತಮ್ಮ.
ಇಷ್ಟು ವಿಷಯದೊಳಗೆ ನಮ್ಮ ಸಹಕಲಾವಂತರು
ಹಾ
ಅನ್ನೋಕ್ಕಿಂತ ನಮ್ಮ ಅಣ್ಣತಮ್ಮರು,
ನೀ ಹಂಗ್ಯಾಕ ಕುಂತಿ ರೊಟ್ಟಿ ಮಾಡೋಂಗ ಚಂದ ಕುಂದ್ರ. ಆಯ್ತು ತೋರಪ್ಪ.
ನಮ್ಮ ಮ್ಯಾಳದವರು ಯಾವ ವಿಷಯ ಹಿಡ್ಕೋತಾರ
ಹಾ ಹಾ ಯಪ್ಪ. ಯಾವ ವಿಷಯ ಹಿಡ್ಕೋತಾರ
ಅವ್ರು ಹಿಡ್ಕೊಂಡಂತ ವಿಷಯ ಬಿಟ್ಟ ಮತ್ತೊಂದು ವಿಷಯ ಹಿಡ್ಕೊಂಡು ಬೆಳಗಿನ 6 ಗಂಟೆಯವರೆಗೆ ಈ ತಾಯಿ ಗುಡಿಯಮ್ಮ ದೇವಿ ಜಾತ್ರಾವನ್ನ ಕಾರ್ಯಕ್ರಮವನ್ನ ಮುಂದುವರಿಸಿ ಹೋಗೋಣ, ಯಶಸ್ವಿ ಮಾಡಿ ಕೊಡೋಣ ಅಂತೇಳಿ ಮಾತನ್ನ ಹೇಳಿ ಯಥಾ ಪ್ರಕಾರ ಒಂದು ಚಾಲವನ್ನ ಹಾಡಿ ನಮ್ಮ ಸಹಕಲಾವಂತರಿಗೆ ಚಾನ್ಸ್ ಕೊಡು.
ಬಿಟ್ಟ ಆಗ್ಲಪ್ಪ ಆಗ್ಲಿ. ಹಾ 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 ಯಪ್ಪ ಹೇಳಿ ಆಡಿ ಆಗ್ಲಪ್ಪ ಆಗ್ಲಿ.